ಹಾಯ್, ನಮಸ್ಕಾರ. ನಾನು ನಿಮ್ಮ ಡ್ರೈವಿಂಗ್ ಲವರ್. ಇವತ್ತೇನಪ್ಪ ವಿಷಯ ಅಂದರೆ, ಫೇಸ್ಬುಕ್ಕಿಂದ ಫಸ್ಟ್ ಪೇಮೆಂಟ್ ಬಂದೈತೆ. ನೋಡ್ತಾ ಇರ್ಬೋದು, ಹೋಗಿ ಇವಾಗ ಜಸ್ಟು ಡ್ರಾ ಮಾಡ್ಕೊ ಬಂದಿದ್ದೀನಿ. ಈ ಅಮೌಂಟ್ ಬರೋದಕ್ಕೆ ಕಾರಣ ಮೊದಲು ನೀವು, ನಿಮ್ಮ ಸಪೋರ್ಟು. ಆ ಪ್ರೀತಿ ಸಪೋರ್ಟ್ಗೆ ಯಾವತ್ತೂ ನಾನು ಚಿರಋಣಿಯಾಗಿರ್ತೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ, ಇನ್ನೂ ಸ್ವಲ್ಪ ಜಾಸ್ತಿ ಬೆಳೆಸಿ ಹರಸಿ ಅಂತ ಕೇಳ್ಕೊತೀನಿ. ನೀವು ಇಲ್ಲಿ ನನ್ನ ಫಾಲೋವರ್ಸ್ ಎಷ್ಟು ಸಪೋರ್ಟ್ ಮಾಡಿದಿರೋ ಹಂಗೆ ನನ್ನ ನೋಡಿ, ನನ್ನ ವೀಡಿಯೋಸ್ ನೋಡಿ ಹುರ್ಕೊಂಡು ಬ್ಯಾಡ್ ಕಮೆಂಟ್ ಹಾಕಿರೋರು ಅಷ್ಟೇ ಕಾರಣ. ಯಾಕೆಂದರೆ ನಾವು ಬೆಳೆಯೋದಕ್ಕೆ ಒಳ್ಳೆಯವರು ಎಷ್ಟು ಕಾರಣನೋ, ನಮ್ಮ ಕೆಟ್ಟದ್ದು ಬಯಸೋರು, ಕೆಟ್ಟದಾಗಿ ಕಮೆಂಟ್ ಮಾಡೋರು ಅಷ್ಟೇ ಕಾರಣ. ಅವ್ರಿಗೂ ಏನು ಬೈಯಲ್ಲ, ಅವ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವರು ಕಾರಣನೇ ಒಂದು ಇದರಲ್ಲಿ ನೋಡಬೇಕು ಅಂದರೆ. ಮತ್ತು ಎಷ್ಟು ಬಂದಿದೆ ಅಮೌಂಟು, ಯಾವ ಥರ ಬಂದಿದೆ, ಅದು ಹೇಗೆ ಬಿಡಿಸ್ಕೊಬರ್ಬೇಕು ಅಂತಂದೆಲ್ಲ ನಾನು ಯೂಟ್ಯೂಬ್ ಚಾನಲಲ್ಲಿ ಹಾಕಿರ್ತೀನಿ. ಕೆಳಗಡೆ ಮೆನ್ಷನ್ ಮಾಡ್ತೀನಿ ನನ್ನ ಐಡಿ. ಹೋಗ್ಬಿಟ್ಟು ಅದ್ರಲ್ಲಿ ನೋಡಿಬಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಂಗೆ ವೀಡಿಯೋನ ಶೇರ್ ಮಾಡಿ. ನೆಕ್ಸ್ಟ್ ಇನ್ಮೇಲೆ ಫೇಸ್ಬುಕ್ಕಲ್ಲಿ ಯಾವ ಥರ ದುಡ್ಡು ಮಾಡೋದು, ಅದಕ್ಕೆ ಏನು ಮಾಡಬೇಕು ಅಂತೆಲ್ಲ ವೀಡಿಯೋಸ್ ಮಾಡ್ತಾ ಇರ್ತೀನಿ. ಬೇರೆ ಯಾರಿಗೋಸ್ಕರ ಅಲ್ಲ, ನಮ್ಮ ಫಾಲೋವರ್ಸು, ನಮ್ಮ ಡ್ರೈವರ್ಗಳಿಗೋಸ್ಕರ. ನೆಕ್ಸ್ಟು ಏನು ಮಾಡ್ತೀನಿ ಅಂದರೆ, ಈ ನೆಕ್ಸ್ಟಿಂದ ಬರೋ ಅಮೌಂಟ್ನ ನಾನು ನಮ್ಮ ಡ್ರೈವರ್ಸ್ಗೋಸ್ಕರ, ಇನ್ಮೇಲೆ ನಾನು ಇದರಲ್ಲಿ ಬಂದಿರೋ ಅಮೌಂಟ್ನ ಡ್ರೈವರ್ಗಳಿಗೋಸ್ಕರ ಮಾತ್ರ ಗಿವ್ ಅವೇ ಇಡ್ತೀನಿ ಇನ್ಮೇಲೆ. ಇವಾಗ ಬಂದಿರೋ ಅಮೌಂಟು ಸ್ವಲ್ಪ ಪರ್ಸ್ನಲ್ ಯೂಸ್ ಮಾಡಿಕೊಂಡು, ನೆಕ್ಸ್ಟ್ ಬರೋ ಅಂಥ ಅಮೌಂಟು 100% ನಾನು ಅದರಲ್ಲಿ ಅರ್ಧ ಆದರೂ ನಮ್ಮ ಡ್ರೈವರ್ಗಳಿಗೋಸ್ಕರ ಗಿವ್ ಅವೇ ಇಡ್ತೀನಿ. ಇದು ನನ್ನ ಪ್ರಾಮಿಸ್ಸು. ಆದರೆ ನೀವು ಏನೂ ಮಾಡೋಕ್ಕೆ ಬೇಕಾಗಿಲ್ಲ, ನಾನು ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ನಾನು ಸಪೋರ್ಟ್ ಮಾಡ್ತೀರಾ ಅಂತ ನನಗೆ 100% ನಂಬಿಕೆ ಇದೆ. ನೋಡೋಣ ನೆಕ್ಸ್ಟ್ ಏನೇನಾಗುತ್ತೆ ಏನೇನಿಲ್ಲ. ಪ್ರತಿಯೊಂದು ವೀಡಿಯೋನ ಇನ್ಮೇಲೆ ಅಪ್ಡೇಟ್ ಕೊಡ್ತಾ ಇದ್ದೀನಿ. ಓಲಾ ಊಬರ್ ಬಗ್ಗೆನೂ ಡ್ಯೂಟಿ ಮಾಡ್ತಾ ಇಲ್ಲ, ವೀಡಿಯೋಸ್ ಹಾಕ್ತಾ ಇಲ್ಲ ಅಂತ ಮೆಸೇಜ್ ಮಾಡ್ತಾ ಇದ್ದೀರಾ. ಫೋನ್ ಇರೋದು ಒಂದೇ ಒಂದು, ಡಿಸ್ಪ್ಲೇ ಹೋಗೈತೆ. ನಾಳೆಯಿಂದ ಟ್ರೈ ಮಾಡ್ತೀನಿ ಮತ್ತೆ ವೀಡಿಯೋಸ್ ಮಾಡೋಕ್ಕೆ. ಸಿಗೋಣ ಮತ್ತೆ, ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.